BASAVANNA ಬಂದು ಒಂದೇ ಮಾತಾಡ್ದ, ಕೂಡಲ ಸಂಗಮ ದೇವರೆಂಬುವ ಒಂದು ದಡಿ ಸಾಲದೆ ಅಂತ BASAVANNA. ಒಂದು ದಡಿ ಬಂದ, ತಗೊಂಡ ಲಿಂಗವನ್ನ ಕಲ್ಪನೆ ತಂದ. ಅಹಂಗೃವಾಸನೆ, ಪಿಂಡಾಂಡಗತವಾದ ಚೈತನ್ಯ, ಬ್ರಹ್ಮಾಂಡಗತವಾದಂಥ ಚೈತನ್ಯ, ಪಿಂಡಾಂಡ ಬ್ರಹ್ಮಾಂಡಕ್ಕತೀತವಾಗಿರ್ತಕ್ಕಂತಹ ಆತ್ಮ ಚೈತನ್ಯದ ಸ್ವರೂಪದ ರೀತಿ ಸೈಂಟಿಫಿಕ್ ಇಷ್ಟಲಿಂಗ ತಂದ. ತಗೊಳ್ರಿ ಅಂದ, ಎಲ್ಲರಿಗೂ ಕೊಟ್ಟ, ಎಲ್ಲರಿಗೂ ಕೊಟ್ಟು, ತೋರಿ, ಯಾರು ಬೇಕಾದರೂ ಕಟ್ಟಿ, ಯಾರು ಬೇಕಾದರೂ ಸಾಧನೆ ಮಾಡ್ರಿ, ದೇವರು ನಿಮ್ಮ ಮನೆಯ ಕೂಲಿ ಎಲ್ಲದು ನೀವು ಕರ್ದಂಗ ಬಾನಕ್ ಬಾ, ಹೋಗೋನಕ್ ಹೋಗೋದು, ಹೊತ್ಕೊಂಡು ಬರೋದು, ಕುಣಿಯೋದು, ಏನು ಪೂಜಾರಿಗಳು ಸೊತ್ತ ದೇವರು? ಏನು ಪುರೋಹಿತಶಾಹಿಗಳ ಸೊತ್ತ ದೇವರು? ಏನು ಪಟ್ಟಭದ್ರ ಹಿತಾಸಕ್ತಿಗಳ ಸೊತ್ತ ದೇವರು? ಏನು ಜಾತಿವಾದಿಗಳ ಸೊತ್ತ ದೇವರು? ಏನು ಸಂಪ್ರದಾಯದ ಪರಂಪರೆಯ ಸ್ವಾಮಿಗಳ ಸೊತ್ತ ದೇವರು? ದೇವರು ಜನಸಾಮಾನ್ಯರ ಸೊತ್ತು, ಭಕ್ತರ ಸೊತ್ತು. ಬದುಕು ಈ ಜಗತ್ತಿನಲ್ಲಿ ದೇವರು ಜನಸಾಮಾನ್ಯರ ಸೊತ್ತು. ಇದು ನನ್ನ ವಾದ ಅಲ್ಲ, ನಾನು ಹೇಳುವ ರೀತಿ ಹಿಂಗದ. ಇದು BASAVANNA ಈ ರೀತಿ ಕಲ್ಪನೆ ಕಂಡಾವತ್ತು ಸಿರಿ ಕಲ್ಪನೆ ಕಂಡಾರಿ. ಕೆಡಿಸಿ ಇಟ್ಟುಬಿಟ್ಟು ನಾವು, ಕೆಡಿಸಿ ಇಟ್ಟುಬಿಟ್ಟು, ಕೆಡಿಸಿ ರಾಡಿ ಮಾಡಿಟ್ಟಿವಿ. ಲಿಂಗ ಬಿಟ್ಟು ಆ ಪೂಜೆ ಈ ಪೂಜೆ, ಏನು ಪೂಜೆ ಏನು ಪೂಜೆ, ಒಂದು ದರ್ಬೆ, ಗ್ರಹಣ ದಿವಸ ಒಂದು ದರ್ಬೆ ನಿಮ್ಮನ್ನು ಎದುರಿಸ್ತದ. ನಿಮ್ಮನ್ನು ಎದುರಿಸೋದೇನು ದೊಡ್ಡ ಮಾತಲ್ಲ. ಹೆಣ್ಮಕ್ಳನ್ನ ಬೆಳಗ್ಗೆ ಮನೆ ಏಳೋಕೆ ಮುಂಚೆ, ಬಾಗಿಲು ತೆಗಿಯೋಕೆ ಮುಂಚೆ ಹೊರಗಡೆ ಒಂದು ಇದ್ಲು, ಏನದು ಮರದ ಇದ್ಲು, ಎರಡು ಮೆಣಸಿನಕಾಯಿ, ಎರಡು ಓಳ್ ನಿಂಬೆಹಣ್ಣು, ಕುಂಕುಮ ಹಚ್ಚಿ ಹೊರಗಡೆ ಇಟ್ಟರೆ ಸಾಕು, ಚರಿಗೆನೆ ಹಿಡಿತೀರಿ, ಚರಿಗೆನೆ ಹಿಡಿತೀರಿ. ಒಂದು ನಿಂಬೆಹಣ್ಣು ಎದುರಿಸ್ತದ ನಿಮ್ಮನ್ನ, ಒಂದು ಮೆಣಸಿನಕಾಯಿ, ಒಂದು ಮೆಣಸಿನಕಾಯಿ, ಒಂದು ನಿಂಬೆಹಣ್ಣು, ಒಂದು ಇದ್ಲು ಮನೆ ಬಾಕ್ಲಿಗೆ ಹಾಕ್ರಿ. ಅದು ಒಂದು ಮೊಟ್ಟೆ ಹೊಡೆದಿಟ್ಟುಬಿಟ್ರಂತ ಮುಗ್ದಾಗೋಯ್ತು. ನಾನು ಭಾಳ ಹಿಂಗೆ ಇದ್ದೆ ರೀ, ನಾನು ಭಾಳ ತಿರ್ಸೆಟ್ಟಿ ಸ್ವಾಮಿ. ನಾನು ಮೈಸೂರಿನಾಗ ಅಮಾಸೆ ದಿವಸ ಪುಟ್ ಪುಟ್ ತಿರುಗ್ತಿದ್ದೆ. ಈ ಮಂದಿ ನಿಂಬೆಹಣ್ಣು ತಂದು ಇಡ್ತಿದ್ರು, ತೊಗೊಂಡು ಬಂದು ಜ್ಯೂಸ್ ಮಾಡಿ ಕುಡಿತಿದ್ದೆ ನಾನು. ಯಾಕೆ ಬಿಸಾಕ್ತಿರೋ, ದೇವ್ರು ಕುಡಿಯಾಕೆ ಕೊಟ್ಟಂತೆ. ಆಮೇಲೆ ಯಾರೋ ಹೇಳಿದ್ರು ಮಾಡಬೇಡ್ರಿ, ಸಿರೇಂಜ್ ಒಳಗೆ ಏನಾರು ಹಾಕಿಟ್ಟು ಮತ್ತೆ ಓದಿತ್ತು ನಿಮ್ಮ ಕಂಠ ಅಂದರು, ಬಿಟ್ಟುಬಿಟ್ಟೆ ನಾನು. ಮೋಸ ಮೋಸ ಮೋಸ, ಭಯ ಭಯ ಭಯ. ದೇವ್ರಂದ್ರೆ ಭಯ, ದೇವ್ರಂದ್ರೆ ಭಯ. ಏನು ಮಾಡ್ತಾನವ ಇವನೇನು? ಯಾವ ದೇವರು ಏನೂ ಮಾಡೋದಿಲ್ಲ. ದೇವರು ಈ ಜಗತ್ತಿನಲ್ಲಿ ಯಾರಿಗೂ ಏನು, ದೇವರು ನಿರಾಕಾರ, ಸಚ್ಚಿದಾನಂದ, ಶಾಂತ ಸ್ವರೂಪದವನು. ದೇವರು ನಮಗೆ ಯಾವಾಗ ಒಲಿತಾನೆ ಗೊತ್ತೇನ್ರಿ? ದೇವರು ನಮಗೆ ಪೂಜೆ ಮಾಡಿದಾಗ ಒಲಿಯೋದಿಲ್ಲರಿ. ಒಬ್ಬರು ಮನಸ್ಸು ನೋಯಿಸಬಾರ್ದು, ಒಬ್ಬರು ಮನೆ ಹಾಳು ಮಾಡಬಾರ್ದು, ಆವಾಗ ದೇವರು ನಮ್ಮನ್ನು ಒಲಿತಾನೆ.
ಒಬ್ಬರ ಮನಸ್ಸು ನೋಯಿಸಬಾರ್ದು, ಒಬ್ಬರ ಮನೆ ಹಾಳು ಮಾಡಬಾರ್ದು. ಗಂಗೆಯಲ್ಲಿ ಮುಳುಗಿದರೆ ಕಳಂಕ ಬಿಟ್ಟಿತ್ತೆ. ಶರಣರು ಎಷ್ಟು ಚೆನ್ನಾಗಿ ಕೇಳ್ತಾರೆ. ಗಂಗೆಯಲ್ಲಿ ಮುಳುಗಿದರೆ ಕಳಂಕ ಬಿಟ್ಟಿತ್ತೆ. ಒಬ್ಬರ ಮನವ ನೋಯಿಸದವನೇ, ಒಬ್ಬರ ಮನೆಯ ಘಾತವ ಮಾಡದವನೇ ಪರಮ ಪಾವನ ನೋಡ. ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಕಂಚು ಹಿತ್ತಾಳೆ ತಾಮ್ರದಲ್ಲಿ ಮಾಡಿದ ದೇವರು ದೇವರಲ್ಲ, ತನ್ನ ತಾನಾರೆಂದು ತಿಳಿದೊಡೆ ತಾನೇ ದೇವ ನೋಡ, ಅಪ್ರಮಾಣ ಕೂಡಲ ಸಂಗಮ ದೇವ. ಬರೀ ದೇವರಲ್ಲದನ, ಇಲ್ಲಿದ್ದಾನೆ, ಆ ಮೂಲೆಯಾಗಿದ್ದಾನೆ, ಈ ಮೂಲೆಯಾಗಿದ್ದಾನೆ, ಹಿಂಗ ಕರೆದ್ರ ಬರ್ತಾನೆ, ಹಂಗ ಕರೆದ್ರ ಬರ್ತಾನ. ಇನ್ನು ಕೆಲವು ಹೆಣ್ಮಕ್ಳಿಗೆ ಮೈಮ್ಯಾಗ ಬರ್ತದ, ಈ ಕಡೆ ಬರ್ತವೇನ? ಕುಂತು ಕುಂತಲ್ಲ ಓ ಏನದು ಕುಂತು ಕುಂತಲ್ಲೇ ಬರ್ತವೇನ? ಈ ಕಡೆ ಬರ್ತಾವ? ಎಲ್ಲೇ ಇದಾವ ಅವು? ತೋರಿಸ್ರಿ ಯಾಕೇನು ಒಂದ್ಸಲ ನನಗೆ. ಕುಂತು ಓ ಹೆಣ್ಣು ಮಕ್ಕಳನ್ನ ಬಟ್ಟೆ ಬಿಚ್ಚಿ ಮೈ ಮೇಲೆ ಕಂಬಿ ಹಾಕಿ ಸಿಡಿ ಆಡಿಸ್ಬೇಕೇನ್ರಿ ದೇವ್ರು ಒಲಿಬೇಕಾದ್ರ? ಏರ್ರಿ, ಯಾಕೆ ಉತ್ತಮರ ಹೆಣ್ಣು ಮಕ್ಕಳು ದೇವದಾಸಿಯರಾಗ್ಲಿಲ್ಲ? ಆಗಬೇಕು ಅಂತ ಹೇಳ್ತಾ ಇಲ್ಲ, ಪ್ರಶ್ನೆ ಅಷ್ಟೇ ನನ್ನದು. ಯಾಕೆ ಕೆಳವರ್ಗದ ಹೆಣ್ಣು ಮಕ್ಕಳನ್ನ ದೇವದಾಸಿಯರು ಮಾಡಿದ್ರಿ ನೀವು? ಯಾಕೆ ಮಾಡಿದ್ರಿ ನೀವು? ಯಾಕೆ ಶೋಷಣೆ ಮಾಡಿದ್ರಿ ನೀವು? BASAVANNA ಅಂತಹ ದೇವದಾಸಿಯರನ್ನ ಶರಣೆಯರನ್ನಾಗಿ ಮಾಡಿ 12,000 ಜನ ಪುಣ್ಯಾಂಗ್ಯರನ್ನ ಪುಣ್ಯಾಂಗ್ಯರನ್ನಾಗಿ ಮಾಡಿದ ಆತ ನಮ್ಮ ಸಂಗನ BASAVANNA. ಕಲ್ಯಾಣದಲ್ಲಿ ಔಷಧಿಗೊಬ್ಳು ವೇಶ್ಯ ಸಿಕ್ಲಿಲ್ಲ ಅಂತೆ. ಕಲ್ಯಾಣದಲ್ಲಿ ಎಲ್ಲರಿಗೂ ಲಿಂಗ ಕಟ್ಟದಂತೆ. ಬಾ, ಮಾಯಾದೇವಿ ಬಂದು ನಿಂತಿದ್ಲಲ್ಲ, ಗುರು ಆದ್ಲು, ಕಟ್. ನಿನ್ನ ದೇಹ ತನು ಸೂಳೆ ಆಗಿರ್ಬೋದು, ಮನ ಪವಿತ್ರ ಅದ, ತಗೋ. ತನು ವೇಷಾವೃತ್ತಿಯನ್ನು ಮಾಡಿರಬಹುದು, ಮನಸ್ಸು ಬಹಳ ಪವಿತ್ರ ಅದ, ತಗೋ. ಮನಸ್ಸು ಸ್ವಚ್ಛ ಇರ್ಬೇಕ್ರಿ, ದೇಹ ಏನು ಸ್ವಚ್ಛ ಇರೋದು? ಸ್ಯಾಂಡ್ಲ್ ಹಾಕೋದು, ಮೈಸೂರು ಸ್ಯಾಂಡ್ಲು, ಪಿಯರ್ಸು, ಒಳಗಡೆ ಕೊಳಕ, ಹೊರಗ ಬಿಡು ಬಾಹ್ಯದೊಳು ಡಂಬವ, ಮಾನಸದೊಳು ಗೆಡಬಿಡದಿರಿ ಶಂಭುವ, ಒಡಲೋಳು ವಂಚಿಸಿ ಹೊರಗೆ ನೀ ಕೀರ್ತಿಯ ಪಡೆದರ ಶಿವ ನಿನಗೊಲಿವನೇ ಮರುಳೆ. BASAVANNA ಅಂದ, you come inner conscious, ಒಳಗೆ ನಿಂತ್ಕೊಂಡು ನೋಡು, ಅದು ದಲಿತರವರು, ನೀನು ಮೇಲ್ವರ್ಗದವನು, ನೀನು ಮನುಷ್ಯ, ಅವನು ಮನುಷ್ಯ, ಅವನನ್ನು ನೀನು ಕೆಟ್ಟವನಂತೀಯಲ್ಲ, ಏನು ಕೊಲೆ ಮಾಡಿದಾನ, ಜೈಲಿಗೆ ಹೋಗಿದ್ದಾನ, ಇನ್ನೊಬ್ಬರ ಮನೆ ದುಡ್ಡು ತಿಂದಿದ್ದಾನ? ಹೇಳಿ. ಹೊರಗಡೆ ಇಟ್ಟವರನ್ನ ದೇವರ ಧರ್ಮದಿಂದ ದೂರ ಇಟ್ರಲ್ಲ, ಅದಕ್ಕಾಗಿ ಅಂಬೇಡ್ಕರ್ ಹೇಳಿದ್ರು, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯುವುದಿಲ್ಲ ಅಂತೇಳಿ ಬೌದ್ಧ ಧರ್ಮ ಸ್ವೀಕರಿಸಿ.
ಇವತ್ತಿಗೂ ಈ ದೇಶದೊಳಗಡೆ ಗುಡಿಯೊಳಗೆ ಹೋಗೋತ್ತಿಗೆ ಶರ್ಟ್ ಬಿಚ್ಚಿಸ್ತಾರೆ ಗಂಡಸರದು. ಯಾಕ? ದಾರ ಐತೋ ಇಲ್ಲೋ ಅಂತ ನೋಡಾಕ. ಹಾ, ನೀವು ಹೋಗಿ ನಿಂತು ನೋಡ್ತೀರಿ, ಓ ಬಾ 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 ಬಾ, ಇನ್ನೇನು ದೇವ್ರು ಕಂಡೇ ಬಿಟ್ಟ, ಇನ್ನೇನು ದೇವ್ರು ಕಂಡೇ ಬಿಟ್ಟ. ಎಲ್ಲಿ ಕಾಣುತ್ತೆ? ಬಲಕ್ಕೆ ಬೀಳ್ತದವು, ಎಡಕ್ಕೆ ಬೀಳ್ತದೋ, ಕೆಂಪು ಬೀಳ್ತದೋ, ಹಳದಿ ಬೀಳ್ತದೋ. ಯಾವ ಕೆಂಪು ಇಲ್ಲ, ಯಾವ ಹಳದಿನೂ ಇಲ್ಲ. ನಿಮ್ಮ ಯಜಮಾನರು ದುಡ್ಕೊಂಡು ತಂದು ಬ್ಯಾಂಕ್ನಾಗ ರೊಕ್ಕ ಇಟ್ಟು ಸಂತೆ ಮಾಡ್ಕೊಂಡು ಬಂದ್ರೆ ಮನ್ಯಾಗ ಕೆಂಪು ರಕ್ತ ಬರ್ತದ, ಹಲ್ಲನಾಗ ಬಿಳಿ ನಗು ಬರ್ತದ. ಹೆಣ್ಮಕ್ಳೇ ಬಿಡ್ರಿ ಇಂಥವೆಲ್ಲ ಪೂಜೆ ಪುನಸ್ಕಾರ ಬಿಡ್ರಿ. ಪ್ರತಿದಿನ ಈ ದೇವ್ರ ಖರ್ಚು ಮಾಡೋ ದುಡ್ಡನ್ನ ನಾಳೆಯಿಂದ ಪಿಗ್ಮಿ ಕಟ್ರಿ. ವರ್ಷಕ್ಕೆ 2 ಬಿಲ್ವಾರ ಮಾಡಿಸ್ಕೋಬೋದು, 2 ಬಿಲ್ವಾರ ಮಾಡಿಸ್ಕೊಳ್ಬೋದು. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಲಕ್ಷ್ಮೀ ಪೂಜೆ ಮಾಡಿದ್ರೆ ದರಿದ್ರತನ ಹೋಗ್ಲಿಲ್ಲ ಈ ದೇಶದ. ದರಿದ್ರತನ ಹೋಗ್ಲಿಲ್ಲ. BASAVANNA ಇಷ್ಟಲಿಂಗದ ಕಲ್ಪನೆನ ಯಾಕೆ ಕೊಟ್ಟ ಅನ್ನೋದು ನಮಗೆ ಕಲ್ಪನೆನೇ ಬರಲಿಲ್ಲ. ಬರೀ ಅಜ್ಞಾನ ತುಂಬಿ ತುಳ್ಕೋದು. ಅಬಾಬಾಬಾಬಾಬಾಬಾಬಾಬಾ. ತಾಯಿಂದಿರ ನಿಮಗೆ ಮೊದಲು ಕೈ ಮುಗಿಬೇಕು. ನಾನು ಕಲ್ಯಾಣದಾಗ ಹೊರಗೆ ಬಂದಿರಲ್ಲ, ನಿಮಗೆ ಮೊದಲು ಶರಣಾರ್ಥಿ, ನಿಮಗೆ ಮೊದಲು ಶರಣಾರ್ಥಿ. ಇಷ್ಟು ಮಂದಿ ಹೊರಗೆ ಬಿದ್ದಿರಲ್ಲ, ಅದು ಚಲೋ. ಯಾಕಂದ್ರೆ ದೇವ್ರು ಇಷ್ಟೊತ್ತಿಗೆ ಹೋಗಬಾರ್ದು ಅಂತ ಹೇಳ್ತದ ಕತ್ಲೆ ಮ್ಯಾಗ. 6 ಗಂಟೆ ಮೇಲೆ ಮನೆ ಬಿಡಬಾರ್ದ್ರಿ. ಅಮಾಸೆ ಹುಣ್ಣಿಮೆ, ಯಾವ ಅಮಾಸೆ ಹುಣ್ಣಿಮೆ, ಯಾವ ವಾರ, ದಿನಶ್ರೇಷ್ಠವೋ ಲಿಂಗಶ್ರೇಷ್ಠವೋ? ದಿನ ಶ್ರೇಷ್ಠವೋ ಲಿಂಗ ಶ್ರೇಷ್ಠ? ದಿನ ಶ್ರೇಷ್ಠ ಅಂತ. ಸೋಮವಾರ ಚಲೋ, ಮಂಗಳವಾರ ಕೆಟ್ಟ, ಬುಧವಾರ ಚಲೋ, ಏನ ರಾವು ಕಾಲ ಕೆಟ್ಟ, ಗುಳಿಗೆ ಕಾಲ ಚಲೋ. ರಾವು ಕಾಲಾಗ ಲಾಟ್ರಿ ಹೊಡೆದ್ರೆ ಟೈಮ್ ನೋಡೆ ತಾಲಿ ಕಟ್ಟಾರ ಎಲ್ಲಾರು. ಡೈವರ್ಸ್ ಕೇಸ್ ಎಲ್ಲ 1008 ಅದ ಕೋರ್ಟಾಗ. ಸ್ವಾಮಿ, ಟೈಮ್ ನೋಡಿ ತಾಲಿ ಕಟ್ಟಿದ್ರೆ ಜೀವನ ಅಲ್ಲ, ಪ್ರೀತಿ ಪ್ರೇಮಗಳ ಮಧ್ಯದಲ್ಲಿರುವ ಸಹನಾಶೀಲತೆಯ ಬದುಕು ಇವತ್ತು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. BASAVANNA ಕಟ್ರಿ. ಟೈಮ್ ಎದಕ್ಕೆ ಕಟ್ಟೋದು ಗೊತ್ತೇನ? ಆ ಟೈಮ್ಗೆ ಮಂದಿಗೆ ಊಟಕ್ಕೆ ಬರಕ್ಕದು, ಮುಯಿ ಬರ್ಸಕ 12 ಗಂಟೆಗೆ ಬಂದು ಮುಯಿ ಬರ್ಸೋದು 25 ರೂಪಾಯಿ, 50 ರೂಪಾಯಿ, 100 ರೂಪಾಯಿ. ಸ್ವಾಮಿ, ಎಲ್ಲಿ ಏನು ಕತೆ? ಶರಣರು ಹೇಳಿದ್ರು, ಇಷ್ಟಲಿಂಗ ಸಾಧನೆಯಿಂದ ಆತ್ಮಸ್ಥೈರ್ಯ ಬರ್ತದ. ಗಂಡ ಹೋದರೂ ಸ್ಥೈರ್ಯ, ಹೆಂಡತಿ ಹೋದರೂ ಸ್ಥೈರ್ಯ, ಮಕ್ಕಳಿಗೆ ಸ್ಥೈರ್ಯ, ಬದುಕಿಗೆ ಸ್ಥೈರ್ಯ, ಹಣದ ಉಳಿತಾಯದ ಸ್ಥೈರ್ಯ, ಎಲ್ಲರೂ ಎಲ್ಲರೂ ಲಿಂಗದ ರಾಶಿ ಆಗಬಹುದು ಅಂದ BASAVANNA. ಲಕ್ಷದ ಮೇಲೆ 96,000 ಜನರನ್ನ ಇಟ್ಟ ಇದೇ ಜಾಗದಲ್ಲಿ. ಪ್ರತಿದಿನ ಲಿಂಗ ಪೂಜೆ ಕಲಿಸ್ತಿದ್ದ BASAVANNA, ಪ್ರತಿದಿನ ಲಿಂಗ ಯೋಗವನ್ನು ಕಲಿಸ್ತಿದ್ದ BASAVANNA. ಪ್ರಭುದೇವರ ಲಿಂಗ ಯೋಗ ಅನಿಮಿಷೆಯ ದೃಷ್ಟಿಯಿಂದ ನೋಡೋದು ಲಿಂಗವನ್ನ ಎಷ್ಟು ಚೆನ್ನಾಗಿ. ಕರದಿಷ್ಟ ಲಿಂಗವಿದೆ ಶರೀರದೋಳು ಪರವಸ್ತು ತಾನಾಗಿದೆ.
ಇಷ್ಟಲಿಂಗ ನನ್ನನ್ನು ನಾನು ನೋಡುವುದು, ನನ್ನನ್ನು ನಾನು ವಿಚಾರಿಸಿಕೊಳ್ಳುವುದು, ನನ್ನನ್ನು ನಾನು ಪೂಜಿಸಿಕೊಳ್ಳುವುದು, ನನಗೆ ನಾನೇ ಭಸ್ಮ ಧರಿಸುವುದು. ಬಸವ ಬಸವ ಎಂದು ಬಸಿತವಂ ಧರಿಸಿದರೆ ಬಸವಾದಿ ಪ್ರಮತರಿಗೆ ಪ್ರೀತಿಯಯ್ಯ. ಬಸವ ಶಟಸ್ಥಳ ಚನ್ನ ಬಸವ ಪ್ರಭು ಮುಖ್ಯರು ಬಸಿತವಂ ಧರಿಸಿ ಬಯಲಾದರಯ್ಯ. ಎಸವ ಅಂಗುಲೀತ್ರಯವು ಬಸಿತ ರೇಖೆಗಳೆಲ್ಲವೂ ಬಸವಾಕ್ಷರ ತ್ರಯದಿಂದ. Scientific for Guru, scientific ಲಿಂಗ, ಸೈಂಟಿಫಿಕ್ ಜಂಗಮ. ವಿಜ್ಞಾನಕ್ಕೆ ಸತ್ಯವಾದ ವಿಭೂತಿ, ವಿಜ್ಞಾನಕ್ಕೆ ಸತ್ಯವಾದ ರುದ್ರಾಕ್ಷಿ, ವಿಜ್ಞಾನಕ್ಕೆ ಸತ್ಯವಾದ ಪಾದೋದಕ ಪ್ರಸಾದ. ಧರ್ಮ ಬಹಳ ಚೆನ್ನಾಗಿ ಕಾನ್ಸೆಪ್ಟ್ ತಂದ್ರು BASAVANNA. ಹಾಗಾಗಿ ಈ ಲಿಂಗವನ್ನ ಕೊರಳಕ್ಕೆ ಕಟ್ಕೊಡ್ರಿ. ಚಲೋ ಲಿಂಗ ಇಟ್ಕೋಬೇಕು. ಅಂಗುಷ್ಟ ಮಾತ್ರದ ಇಷ್ಟಲಿಂಗ. ಸತ್ತಾಗ ಏನು ಕಟ್ತಾರ? ಭೂಮಿಯಾಗ ಏನು ಇಡ್ತಾರ ನಿಮ್ಮನ್ನ ಇಟ್ಟಾಗ? ಮನೆ ಬಂಗಾರ ಇಡ್ತಾರ? ಹಾ, ಏನಿಡ್ತಾರ? ಸತ್ತರೆ ಸಂಗಾತಿಯಾಗಿ ಉಳಿಸಿಕೊಂಬ ಇಷ್ಟಲಿಂಗವ ಸಟೆ ಮಾಡಿಕೊಟ್ಟೆ ಎಲ್ಲ ಸಂಗನ BASAVANNA. ಲಿಂಗದಲ್ಲಿ ಹುಟ್ಟಿ ಲಿಂಗದಲ್ಲಿ ಬೆಳೆದು ಲಿಂಗದಲ್ಲಿ ವ್ಯವಹರಿಸಿ ಲಿಂಗದಲ್ಲಿ ಲಿಂಗೈಕ್ಯರಾದವರಿಗೆ ಮರಣ ಉಂಟೆ, ಭವ ಉಂಟೆ. ಲಿಂಗವೆನ್ನೆ ಲಿಂಗೈಕ್ಯವೆನ್ನೆ ಸಂಘವೆನ್ನೆ ಸಮರಸವೆನ್ನೆ ಆಯಿತ್ತೆನ್ನೆ ಆಗಲೆನ್ನೆ ನಾನೆನ್ನೆ ನೀನೆನ್ನೆ ಚೆನ್ನಮಲ್ಲಿಕಾರ್ಜುನ ದೇವ ಲಿಂಗೈಕ್ಯವಾದ ಬಳಿಕ ಏನು ಎನ್ನೆ. ನಮ್ಮಲ್ಲಿ ಸೂತಕ ಇಲ್ಲ ಲಿಂಗ ಕಟ್ಟದವರಿಗೆ. ಲಿಂಗ ಕಟ್ಟದವ್ರಿಗೆ ಸೂತಕ ಇಲ್ಲ. ನಮ್ಮ ಹೆಣ್ಮಕ್ಳು ಹೊರಗಾದರೆ ತಿಂಗಳಾನುಗಟ್ಲೆ 3 ದಿನ ಕೂರೋ ಅವಶ್ಯಕತೆ ಇಲ್ಲ. ಯಾಕ? ಜಳಕ ಮಾಡ್ಕೊಳ್ಳೋದು, ಲಿಂಗ ಪೂಜೆ ಮಾಡಿದ್ಮೇಲೆ ಬಹಿಷ್ಠತನ ಹೊರಟೋಗ್ತದೆ. ಯಾಕ? ನಮ್ಮಲ್ಲಿ ಲಿಂಗ ಪೂಜೆ ಒಳಗಡೆ ಬಹಿಷ್ಠ ಇಲ್ಲ. ಯಾಕಿಲ್ಲ? ಅದು ನಿಂತ ಮ್ಯಾಗ ನಾ ಹುಟ್ಟಿನಿ. ಒಲೆಗಂಡಲ್ಲದೆ ಪಿಂಡದ ನೆಲಕ್ಕೆ ಆಶ್ರಯವಿಲ್ಲ. ಎಲ್ಲ ಎಲ್ಲ ಎಷ್ಟು ಅತಿ ಅದ್ಭುತವಾದ ಕಲ್ಪನೆ ಲಿಂಗದ ಬಗ್ಗೆ ತಂದರು ಶರಣರು. ಅಂದ್ರೆ ಈ ರೀತಿ ಲಿಂಗ, ಇಷ್ಟಲಿಂಗ ಪೂಜೆ ಮಾಡಿದ್ರೆ ಸರ್ವ ಸಿದ್ಧಿ ಬರ್ತದೆ, ಸರ್ವಶಕ್ತಿ ಬರ್ತದೆ. ನೋಡ್ರಿ, ನಿಮಗೆ ಇಷ್ಟಲಿಂಗ ಪೂಜೆ ಮಾಡ್ರಿ, ನೀವು ಸಾಲ್ಗಾರ ಆಗೋಲ್ಲ. ಯಾಕ? ಯಾವ ದೇವರ ಭಯ ಇಲ್ಲ. ದುಡ್ದಿ ದುಡ್ಡೆಲ್ಲ ಕೊಡ್ಬೇಕಲ್ಲ. ತಂದೆ ಒಂದು ಗೋದ, ಅಪ್ಪ ಒಂದು ಗೋದ, ಮಗ ಒಂದು ಕೋದ, ಸೊಸೆ ಒಂದು ದೇವರು, ತಂದೆದೊಂದು ದೇವರು, ಮಗಂದೊಂದು ದೇವರು. ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವನೋಡ. ಸಹಜ ಭಾವ ನಿಜೈಕ್ಯ ಕೂಡಲ ಸಂಗಮ ದೇವನೊಬ್ಬನೇ ದೇವನೋಡ. ಗಂಡ ಗಂಡರಿಗೆಲ್ಲ ಹೆಂಡಿರಾಗಿ ಆಳುವ ಜಗದ ಗಂಡ ಚನ್ನಮಲ್ಲಿಕಾರ್ಜುನನನ್ನು ಕಟ್ಟಿಕೊಂಡಿದ್ದಾನೆ. ಅವನು ಮುಂದೆ, ನಾನು ಹಿಂದೆ. ಉಸಿರಾಡುವಾಗಲೂ ಅವನ ಮುಂದೆ, ನೋಡುವಾಗಲೂ ಅವನನ್ನ. ನೋಡುವುದು ಶಿವಲಿಂಗ, ಕೇಳುವುದು ಗುರುಲಿಂಗ, ಕೇಳುವುದು ಪ್ರಸಾದಲಿಂಗ, ಮಾತನಾಡುವುದು ಗುರುಲಿಂಗ. ಸದ ಪ್ರಜ್ಞೆ ಬಹಳ ಮುಖ್ಯ ಮನುಷ್ಯನಿಗೆ.
ಕಾರಣ ಅಂಬೇಡ್ಕರ್ ಇದೇ ಮಾತನ್ನು ಹೇಳ್ತಾರೆ, ಯಾರಿಗೆ ಚರಿತ್ರೆಯ ಜ್ಞಾನ ಇರ್ತದೆ ಅವರು ಸಮಾಜದಲ್ಲಿ ಚರಿತ್ರೆಯ ಪ್ರಜ್ಞೆಯನ್ನು ಬಹಳ ಚೆನ್ನಾಗಿ ಇಡುತ್ತಾರೆ ಅಂತ. ಹಾಗಾಗಿ ನಾವೆಲ್ಲರೂ ಸಹ ಈ ಲಿಂಗದ ಕಲ್ಪನೆಯನ್ನು ಬಹಳ ಸ್ವಚ್ಛವಾಗಿ ನಾವು ಗಮನದಲ್ಲಿ ಇಡಬೇಕು. ಬಸವಣ್ಣನವರ ಪೂರ್ವದಲ್ಲಿ ಇಷ್ಟಲಿಂಗ ಇರಲಿಲ್ಲ, ಇದು ಮೊದಲ. ಬಸವಣ್ಣನವರ ನಂತರ ಇಷ್ಟಲಿಂಗದ ಕಲ್ಪನೆ ಬಂದಿರುವುದು, ಇದು ಗಮನ ಇಡಬೇಕು. ಕಾರಣ ನಾನು ಹೇಳಿದ್ದೇನೆ, ನಾವು ಶೈವ ಸಂಸ್ಕೃತಿಯನ್ನು ಗೌರವಿಸುತ್ತೇವೆ, ಅದನ್ನು ಬಹಳ ಚೆನ್ನಾಗಿ ನಾವು ಗೌರವದಿಂದ ಕಾಣ್ತೇವೆ. ಕಾರಣ ಈ ದೇಶ ಶೈವ ಸಂಸ್ಕೃತಿಯ ಪರಂಪರೆಯ ಮೂಲ ಕರ್ತೃತ್ವವನ್ನು ಹೊಂದಿದೆ ಅನ್ನತಕ್ಕಂಥದ್ದನ್ನು. ಸ್ಥಾವರಲಿಂಗ ಬೇರೆ, ಚರಲಿಂಗ ಬೇರೆ, ಇಷ್ಟಲಿಂಗ ಬೇರೆ. ಈಗ ಚರಲಿಂಗ ಅಂತ ಒಂದು ಮಧ್ಯದಲ್ಲಿ ಸೇರ್ತೀವಂತ. ಸ್ಥಾವರಲಿಂಗ ಅಂತ ಹೇಳಿದ್ರೆ ಗುಡಿಗುಂಡಾರದಲ್ಲಿ ಇರುವಂತಹ ಶೈವ ಪರಂಪರೆಯ ಶಿವ ಮತ್ತು ಶಕ್ತಿಯ ಸಂಪುಟವಾಗಿರ್ತಕ್ಕಂತಹ ತಂತ್ರಗಾರಿಕೆ ವ್ಯವಸ್ಥೆ ಸ್ಥಾವರಲಿಂಗ. ಈ ಸ್ಥಾವರಲಿಂಗವನ್ನೇ ಶೈವ ಸಂಸ್ಕೃತಿಯಿಂದ ಮುಂದುವರೆದ ಭಾಗವಾಗಿ ಶೈವೋಪಾಸಕರಾಗಿರ್ತಕ್ಕಂತಹ ಮುನಿಗಳು, ಶೈವದ ಆಚರಣೆಯಲ್ಲಿ ಇರ್ತಕ್ಕಂತಹ ಮುನಿಗಳು, ಅವರು ಎಲ್ಲೇ ಹೋದರೂ ಸಹ ಅವರು ಆಚರಣೆ ಮಾಡುವಾಗ ಅವರಿಗೆ ಪೂಜೆ ಪುನಸ್ಕಾರಗಳಿಗಾಗಿ ಪುನಸ್ಕಾರಗಳನ್ನು ಮುಂದುವರಿಸ್ತಿದ್ರು. ಆ ಸಂದರ್ಭದಲ್ಲಿ ಅವರಿಗೆ ಅಲ್ಲಿ ದೇವಸ್ಥಾನಗಳು ಇಲ್ಲದಿದ್ದಾಗ ಅವರ ಪೂಜೆ ಮತ್ತು ಅವರ ದಿನಚರಿಗೆ ತೊಂದರೆ ಆಗಬಾರದು ಅಂತೇಳಿ ಅದೇ ಸ್ಥಾವರಲಿಂಗದ ರೂಪವನ್ನು ಸಣ್ಣದಾಗಿ ಮಾಡಿಕೊಂಡು ತಮ್ಮ ಕೈಯಲ್ಲಿ ತೆಗೆದುಕೊಂಡು ಹೋಗ್ತಿದ್ರು. ಇದಕ್ಕೆ ಚರಲಿಂಗ ಅಂತ ಹೇಳ್ತಾರೆ. ಶೈವ, ಶುದ್ಧ ಶೈವ, ಲಿಂಗಾಯತ ಮೂರು ಸಹ ಬಹಳ ಮುಖ್ಯವಾಗಿ ಎಲ್ಲರಿಂದ ಬದಲಾವಣೆಯನ್ನು ಕಂಡುಕೊಂಡು ಬಂದಿರತಕ್ಕಂಥದ್ದು. ಶೈವ ಪರಂಪರೆಯಲ್ಲಿ ಗುರು ವ್ಯಕ್ತಿಯೂ ಆಗಬಲ್ಲ, ಜ್ಞಾನವೂ ಆಗಬಲ್ಲ. ಲಿಂಗಾಯತ ಧರ್ಮದಲ್ಲಿ ವ್ಯಕ್ತಿ ಗುರು ಆಗಬಲ್ಲ, ಅದನ್ನು ಮೀರಿ ತನ್ನ ಅರಿವು ಗುರು ಆಗಬಲ್ಲ. ವ್ಯತ್ಯಾಸ ಗೊತ್ತಾಗ್ತದಲ್ಲ. ವ್ಯಕ್ತಿಗಿಂತ ದೊಡ್ಡದು ಲಿಂಗಾಯತ ಧರ್ಮದಲ್ಲಿ it is knowledge, ಅರಿವು ಗುರು ಆಗೋದು.
ಸ್ಥಾವರಲಿಂಗದಲ್ಲಿ ಲಿಂಗ ಒಂದು ಕಡೆ ಸ್ಥಾವರವಾಗಿ ನಿಲ್ಲುತ್ತದೆ. ಲಿಂಗಾಯತ ಧರ್ಮದಲ್ಲಿ ಇಷ್ಟಲಿಂಗ ದೇಹದ ಚೈತನ್ಯ ಇರುವವರೆಗೂ ದೇಹದಲ್ಲಿ ಚಲನಾಶೀಲದಲ್ಲಿ ಇರ್ತದೆ. It is moving, ಚಲನಾಶೀಲದಲ್ಲಿ. ಹಾಗಾಗಿ ಈ ಸ್ಥಾವರಲಿಂಗಕ್ಕೂ ಇಷ್ಟಲಿಂಗಕ್ಕೂ ಇರುವಂತಹ ವ್ಯತ್ಯಾಸ ಬಹಳ ಅತಿ ಅದ್ಭುತವಾಗಿರ್ತಕ್ಕಂಥದ್ದು. ಸ್ಥಾವರಲಿಂಗದ ಪೂಜೆಗೆ ಪೂಜಾರಿ ಇರುತ್ತಾನೆ. ಅರ್ಥ ಆಗ್ತದೆ ಹೇಳೋದು? ಸ್ಥಾವರಲಿಂಗ ಪೂಜೆಗೆ ಪೂಜಾರಿ ಇರುತ್ತಾನೆ, ಇಷ್ಟಲಿಂಗ ಪೂಜೆ ಪೂಜಾರಿ ಇರುವುದಿಲ್ಲ, ಅಹಂ ಗೃಹೋಪಾಸನೆಯನ್ನು ಮಾಡಿಕೊಳ್ಳುತ್ತಾರೆ. ಸ್ಥಾವರಲಿಂಗ ವೈದಿಕ ಪರಂಪರೆಯಿಂದ ಕೂಡಿರುತ್ತದೆ. ಇಷ್ಟಲಿಂಗದ ಪರಂಪರೆಯ ಪೂಜೆ ವಚನಗಳ ಆಧಾರಿತವಾಗಿರುತ್ತದೆ. ಸ್ಥಾವರಲಿಂಗ ಅಭಿಷೇಕದಿಂದ ಕೂಡಿಕೊಂಡಿರುತ್ತದೆ. ಇಷ್ಟಲಿಂಗ ತನ್ನ ಅಂತಃಕರಣದ ಸತ್ವದಿಂದ ತನ್ನ ಪೂಜೆಯನ್ನು ಹೆಚ್ಚಿಸಿಕೊಳ್ಳುತ್ತದೆ. ಬಹಳ ವ್ಯತ್ಯಾಸವಿದೆ ಸ್ಥಾವರಲಿಂಗ ಪೂಜೆಗೂ ಇಷ್ಟಲಿಂಗದ ಸಾಧನೆ. ಹೇಳಿದೆ ನಾನು, ಸ್ಥಾವರಲಿಂಗಕ್ಕೆ ಯಾರು ಬೇಕು? ಒಬ್ಬ ಪೂಜಾರಿ ಬೇಕು. ಈಗ ಪೂಜಾರಿ ಬೇಕು. ಈಗ ದೇವಸ್ಥಾನಕ್ಕೆ ಹೋಗ್ತೀರಿ. ದೇವಸ್ಥಾನಕ್ಕೆ ಹೋದಾಗ ದೇವಸ್ಥಾನದಲ್ಲಿ ನೀವು ಹಣ್ಣು ಕಾಯಿಗಳನ್ನು ಕೊಟ್ಟು ಪೂಜೆ ಮಾಡಿಸುವಾಗ ನಿಮಗೆ ಒಬ್ಬ ಪೂಜಾರಿ ಅನ್ನತಕ್ಕಂತಹ ಮಧ್ಯವರ್ತಿ ಇರ್ತಾನೆ. ಯಾರಿರ್ತಾನೆ? ಮಧ್ಯವರ್ತಿ. APMC market broker ಇದ್ದಂಗೆ ಅವನು. ಯಾರಿರ್ತಾನೆ? APMC market broker or not ದಳ್ಳಾಳಿ. ನೀವೇನು ಮಾಡ್ತೀರಿ? ಹಣ್ಣು ಹಂಪಲುಗಳನ್ನು ತೆಗೆದುಕೊಂಡು ಹೋಗಿ ಆ ಪೂಜಾರಿ ಕೈಯಲ್ಲಿ ಕೊಡ್ತೀರಿ. ಪೂಜಾರಿ ಏನು ಮಾಡ್ತಾನ? ಪೂಜೆ ಮಾಡ್ತಾನೆ. ದೇವರ ಹತ್ತಿರ ಹೋಗಿ ನೀವು ನಂಬಿರುವಂತಹ ಗುಡಿಯ ಒಳಗಡೆ ಪೂಜಾ ಸಾಮಗ್ರಿಯನ್ನು ಕೊಟ್ಟ ನಂತರ ಪೂಜೆ ಮಾಡುವವನು ಯಾರು? ಪೂಜಾರಿ. ಎಷ್ಟು ದೊಡ್ಡವರು ನೀವು. ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಒಬ್ಬ ದಳ್ಳಾಳಿನ ಇಟ್ಕೊಂಡಿರಿ ಅಂದ್ರೆ ಎಷ್ಟು ಶ್ರೀಮಂತರು ನೀವು.
ಎಷ್ಟು ದೊಡ್ಡ ಶ್ರೀಮಂತರು ನೀವು. ಈಗ ಪೂಜೆ ಮುಗಿದ ಮೇಲೆ ದೇವರ ಅನುಗ್ರಹ ಆಗಬೇಕು. ಪೂಜೆ ಮುಗೀತು, ದೇವರ ಅನುಗ್ರಹ ಆಗಬೇಕು. ಹಾಗಾದ್ರೆ ದೇವರು ಯಾರಿಗೆ ಅನುಗ್ರಹ ಮಾಡಬೇಕು? ಪೂಜಾರಿಗೆ ಮಾಡಬೇಕು. ಅನುಗ್ರಹ ಪೂಜಾರಿಗೆ ಮಾಡಬೇಕು ಅಂತ ನೀವು ಹೇಳೋದಾದ್ರೆ ಪೂಜಾರಿ ಏನು ಕಷ್ಟಪಟ್ಟು ಹಣ್ಣು ಹಂಪಲು ಹೂ ತಂದನೇನೋ? ಇಲ್ಲ. ಹಣ್ಣು ಹೂ ಹಂಪಲು ತಂದವ್ರು ಯಾರು? ನೀವು. ಪೂಜೆ ಮಾಡಿದವ್ರು ಯಾರು? ಪೂಜಾರಿ. ಅನುಗ್ರಹ ಮಾಡಬೇಕು ದೇವರು ಯಾರಿಗೆ? ಹೇಳ್ರಿ ನಿಮ್ಮ ಪ್ರಾಬ್ಲಮ್. ಈಗ ಅನುಗ್ರಹ ಮಾಡಬೇಕು ಯಾರಿಗ್ರಿ ಅನುಗ್ರಹ ಮಾಡಬೇಕು? ನಿಮಗ ಕಷ್ಟಪಟ್ಟು ಪೂಜೆ ಮಾಡಿರಿ. ಬಹಳ ಚೆನ್ನಾಗಿ ತಿಳ್ಕೊಳ್ರಿ, ಈ ಜಗತ್ತಿನಲ್ಲಿ ದೇವರಿಗೆ ಪೂಜೆ ಮಾಡುವುದಕ್ಕಾಗಿ ಒಂದು ಪೂಜಾರಿಯನ್ನು ನೇಮಿಸಿರ್ತಕ್ಕಂತಹ ಅನೇಕ ತತ್ವ ಸಿದ್ಧಾಂತಗಳಿದೆ. ಆದರೆ BASAVANNA ನವರು ಬಹಳ ಚೆನ್ನಾಗಿ ಬರೀತಾರೆ. ಇಷ್ಟಲಿಂಗ ಕಟ್ಟಿಕೊಂಡವರು ಬಹಳ ಚೆನ್ನಾಗಿ ಗಮನಿಸಬೇಕು ಈ ವಚನವನ್ನ. ಪೂಜೆ ಅನ್ನತಕ್ಕಂಥದ್ದು ಭಕ್ತರ ಭಕ್ತಿ. ಅದು ಪೂಜೆ ಅನ್ನತಕ್ಕಂಥದ್ದು ಭಕ್ತನ ಭಕ್ತಿ. ಆ ಭಕ್ತಿಗೆ ಒಬ್ಬ ಪೂಜಾರಿ ಯಾಕೆ? ಯಾಕ್ರಿ? ಅದಕ್ಕೆ BASAVANNA ಎಷ್ಟು ಚೆನ್ನಾಗಿ ಹೇಳ್ತಾರೆ ಈ ವಚನ ಕೇಳ್ರಿ, ನಾನು ವಿವರಣೆ ಮಾಡೋದಿಲ್ಲ. ತನ್ನ ಆಶ್ರಯದ ರತಿಸುಖವನ್ನು ತಾನುಂಬ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಅರ್ಥ ಆಯ್ತಾ? ಅರ್ಥ ಆಗ್ಲಿಲ್ಲ. ತನ್ನ ಆಶ್ರಯದ ರತಿಸುಖವನ್ನು ತಾನುಂಬುವ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ಕೆಮ್ಮನೆ ಉಪಚಾರಕ್ಕೆ ಮಾಡುವರಲ್ಲದೆ ನಿಮ್ಮ ನೆತ್ತಬಲ್ಲರಯ್ಯ ಕೂಡಲ ಸಂಗಮ ದೇವ. ಈ ವಚನ ಅರ್ಥ ಆಗಿಬಿಟ್ರೆ ಲಿಂಗಾಯತರಿಗೆ ಅರಿವು ಬಂದಂಗ. ಏನು ಬಂದಂಗ? ತನ್ನ ಆಶ್ರಯದ ರತಿ ಸುಖವನ್ನು, ಇದಕ್ಕಿಂತ ಕೆಟ್ಟದೇನು ಹೇಳ್ಬೇಕು? ಏನೋ ತಾನುಂಬುವ ಊಟವನ್ನು ತಾ ಮಾಡಬೇಕಲ್ಲದೆ ಬೇರೆ ಮತ್ತೊಬ್ಬರ ಕೈಯಲ್ಲಿ ಮಾಡಿಸಬಹುದೇ? ತಿಳಿತಿಲ್ಲ ಇಷ್ಟಲಿಂಗ ಏನು ಅಂತ. ನಿನ್ನ ಹೊಟ್ಟೆಗೆ ನೀನು ಊಟ ಹಾಕಬೇಕು, ನಿನ್ನ ಆತ್ಮಕ್ಕೆ ನೀನೇ ಬೋಧನೆ ತೆಗೆದುಕೊಳ್ಬೇಕು, ನಿನ್ನ ಪೂಜೆಯನ್ನು ನೀನೇ ಮಾಡಬೇಕು, ನಿನ್ನ ಸಂಸಾರವನ್ನ ನೀನೇ ಅನುಭವಿಸಬೇಕು. ಮಧ್ಯದಲ್ಲಿ ಪೂಜಾರಿ ಇರಬಾರ್ದು.